ಓ ತಾಯಮ್ಮ, ಏನು ಕೆಲ್ಸಕ್ಕೆ ಹೋಗ್ನಿಲ್ವವ್ವ ಇವತ್ತು? ಭಾಳ ಆರಾಮ ಕುಂತಿದೀಯೇ? ಇಲ್ಲ ಕದ್ಬಮ್ಮ, ಅಯ್ಯೋ ಹೊಸಿ ಬಟ್ಟೆ ಐತಿತ್ತಿಲ್ಲಮ್ಮ, ಬಟ್ಟೆ ಎಲ್ಲ ಒಗ್ದಾಕ್ನ ಓನಿಲ್ಲ, ಕೆಲಸ ಭಾಳಷ್ಟು ಕೆಲಸ ಇತ್ತು. ಅಯ್ಯೋ ಯಾವಾಗಲೂ ಗೇಯದು ಇದ್ದಿದ್ದೆ ಸುಮ್ಕಿರಮ್ಮ, ಕೆಲಸ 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 ಅನ್ಕೊಂಡು ಒಂದು ದಿವ್ಸ ಮನೆ ತಗ ಕುತ್ಕೊಳ್ದನೆಯ. ನಿನ್ನ ತಲೆಲೆಲ್ಲ ಏನು ಹತ್ಕೊಂಡು ಕೂತಿದ್ದೋ, ತಲೆಗೆ ಎಣ್ಣೆ ಹಾಕಿ ಎಷ್ಟು ದಿವಸ ಆಗಿತ್ತು, ತಲೆ ಎಲ್ಲ ಎಣ್ಣೆ ಹಾಕಿ ಸಿಕ್ಬಿಡ್ಸ್ಕೊಂಡು ಏನೆಲ್ಲ ಏನು ಬರೋ ಬಚ್ಚನ್ಗಿಲ್ ಬಾಚಿ ಏನು ಒಂದು ಐದಾರು ಏನು ಸಿಕ್ತ ಕಣಮ್ಮ. ಅಯ್ಯೋ ನೋಡ್ಸ್ಕವ್ವ ನಿನ್ನ ಸೊಸೆ ಕೈಲಿ ಸೀರಿಂದ್ರೆ ಸೀರ್ಸ್ಕೊಳ್ಳುವೆ. ಅಯ್ಯೋ ಅದಕ್ಕೆ ಬಂದದ ಏನು ನೋಡಕ್ಕೆ ಗೊತ್ತಾಯ್ಕಿಲ್ಲ ಕಣಮ್ಮ, ಬರೋಕಿಲ್ಲ. ಅಯ್ಯೋ ನೋಡ್ದ್ರೆ ಸಿಕ್ಕಿಲ್ಲ ಹಾಕು ಪಾಪ. ಅಯ್ಯೋ ಅಯ್ಯೋ ಅದೊಂದು ದೊಡ್ಡ ಸುದ್ದಿ ಯವ್ವ, ಬರೆದ್ಬಿಟ್ಟು ಕಣ್ಣಲ್ಲಿ ನೋಡ್ರು ಕಾಣ್ತಾವಪ್ಪ, ಕಂಡವು ಹಿಡ್ಕೊಳ್ಳೋದು ಅದೊಂದು ದೊಡ್ಡ ಸುದ್ದಿಯೇ. ಹೋಲಿ ಬಿಡು, ಗೊತ್ತಾಗಕ್ಕಿಲ್ಲ, ಸಿಟಿ ಐಕ್ಲಲ್ವ, ಗೊತ್ತಾಗಕ್ಕಿಲ್ಲ. ಇನ್ನೇನವ್ವ, ಆಯ್ತಾ ಊಟ? ಏನು ಅಡುಗೆ ಮಾಡಿದ್ಲು ನಿನ್ನ ಸೊಸೆ? ನಾನೇ ಕಾಯಿಸ್ತೆ ಹೆಸ್ರು ಮಾಡಿದೆ, ತಡ್ನಿಕಾಳು ಹುಳಿಕಾಳು ಎಲ್ಲ ಬೇಯಕ್ಕೆ ಹಾಕ್ಬಿಟ್ಟು ಬಸ್ಕೊಂಡು ಕಾಳ ಒಗ್ಗರಣೆ ಮಾಡಿದೆ. ಇದನ್ನ ಸಾರ ಬಸ್ತಿದ್ನಲ್ಲ ಅದನ್ನ ಕಾಯಿಸ್ತೆ ಹೆಸ್ರನ್ನ ಕಾಯಿಸಿದೆ, ಚೆನ್ನಾಗಿತ್ತು. ಅಕ್ಕಿ ಹಾಕಿದೆ, ಅವಳು ಅನ್ನ ಉಂಡ್ಲು, ನಾನು ಹಿಟ್ಟುಂಡೆ. ಅಯ್ಯೋ ಹಿಟ್ಟೆ ಚಂದ ಸುಮ್ಮನಿರವ, ಏನು ಹೊಟ್ಟೆ ತುಂಬ ಹಿಟ್ಟು ಉಂಡ್ಬಿಟ್ರೆ ಗುಂಡ್ ಕಲ್ನಂಗೆ ಇರ್ತದೆ ಹೊಟ್ಟೆ. ಅನ್ನ ಪನ್ನ ನನಗೂ ಹಾಕಿಲ್ಲ ಕಣ್ಮೋಗ. ನಮ್ಮ ಹೊಟ್ಟೆಯೊಳಗೆ ಹೇಳ್ತೀನಿ ನನ್ನ ಸೊಸೆಗೆ, ಒಂದಿಷ್ಟ ಮಾಡಿಕೊಡವ, ಅಯ್ಯೋ ಮಾಡಿಕೊಡು ಒಂದಿಷ್ಟ ಮುದ್ದೆನೆಯ, ಏನು ಒಂದು ಒಂದು ಮಿಳ್ಳಿ ಅಷ್ಟು ನೀರು ಹೋದ್ರೆ ಸಾಕು ತಾಯಿ. ಒಂಚೂರು ಹಸಿಟ್ಟು ಹಾಕ್ಬಿಟ್ಟು ಕದ್ರುಬಿಟ್ಟು ಒಂದು ಪುಟ್ಟಿ ಹಿಟ್ಟು ಹಸಿ ಹಸಿಟ್ಟು ಹೋದ್ರೆ ಹಿಟ್ಕಾದ್ರೆ ಹಿಟ್ಟಾಯ್ತದೆ, ನನಗೆ ಸಾಕಾಯ್ತದೆ. ತಿಕಾನೆ ಬೋಕ್ಸೊಳ್ಳು ಹಿಟ್ಟು ಮಾಡೋಕ್ಕೆ ಏನದೊಂದು ಸುದ್ದಿ ಅಂದ್ಕೊಂಡು ಬೇಯಿಸಿ ಬೇಯಿಸಿ ಮಡ್ತಾಳೆ ಅನ್ನುವ. ಒತ್ತಾರ ತಗೊಂಡೋಗಿ ಒಂದು ಕುಕ್ಕಾರು ತುಂಬ ಅನ್ನುವ ಹೋಗಿ ತುಂಬುದ್ಲು ಇದಕ್ಕೆ. ನಮ್ಮನೆ ಹಸು ಇಲ್ಲ ಕಂತಾಯಿ, ಹೊಟ್ಟೆ ಉರ್ದು ಹೋಯ್ತದೆ. ಪಕ್ಕದ ಮನೆ ಕುಮಾರನ ಮನೆಗೆ ತಗೊಂಡು ತಗೊಂಡೋಗಿ ಬಾನಿ ತುಂಬಿಸ್ತಾಳೆ. ಅವರು ಆ ಪಾಟಿ ಕಲ್ಗೊತ್ತು ಈ ಥರ ಕಾಡು ಒಂದು ಪಾವು ಹಾಲು ಕೊಡೋದು ಅನ್ನೋಕ್ಕಿಲ್ಲ. ಹಾಂ ಸಮಯ ದಮಯಕ್ಕೆ ಒಂದೀಟ ಯಾರ ನಂಟ್ರು ನಾಲ್ವರು ಬಂದಾಗ್ಲೂ ಒಂದು ಹನಿ ಹಾಲು ಕೊಡೋಕ್ಕಿಲ್ಲ ಕಂತಾಯಿ ಅವರು. ಅಂಥದ್ರಲ್ಲಿ ಯಾವ ರಸವ ಹೊಟ್ಟೆ ತುಂಬಿಸ್ತಾಳೆ, ಸುರಿತಾಳೆ ಬೇಯಿಸಿ ಬೇಯಿಸಿ ತರಂತತ್ತಾನೆ ವಾಡಿಲ್ಲ ಗೋಲಿಯ ಅನ್ನಂಗೆ. ಅಯ್ಯೋ ಬಾ ತಾಗಿ, ಯಾ ಮುಂಡೆಗೆ ಬೇಕು ನೋಡಿ ನೋಡಿ ಲದ್ದುಳಿ ಏಳಿಸ್ತಾಳೆ ಕಂತಾಯಮ್ಮ, ಲದ್ದುಳಿ ಏಳಿಸ್ತಾಳೆ. ಏನು ಚೆಲ್ಲಿ ಪಿಲಿ ನೀಟಾಗಿ ಮಾಡುಮ ಮೊಟ್ಟುಮ, ಹೊಸಿ ಇಡ್ತದ ಇಡಮ್ಮ, ಯಾವುದೂ ಇಲ್ಲ. ಏ ಸುಮ್ಮನೆ ಪಾವು ಮಡಿಕೊ ಅಂತೀನಿ, ಸುಮ್ಮನೆ ಬಾಕ್ಸಲ್ಲಿ ತೆಗ್ದು ತೆಗ್ದು ಹಾಕದೆ ಕಣ್ಣು ಗುರ್ತಿಗೆ. ಅನ್ನವು ಏನು ಉಣ್ಣಕ್ಕೆ ಹಾಕಿಲ್ಲ ಕಣವ, ಉಣ್ಣಕ್ಕೆ ಹಾಕಿಲ್ಲ. ಅಯ್ಯೋ ಸುಮ್ಮನೆ ಎಲ್ಲ ತೆಗ್ದು ತೆಗ್ದು ಬಾನಿಗೆ ಸುರಿತವೆ. ಏನು ಮಾಡಿ ಹೇಳು ಮತ್ತೆ. ಏನಾರು ಮಾಡ್ಕೊಳ್ಳಿ, ಏನು ಹೇಳಕ್ ಹೋಗ್ಬೇಡ ಸುಮ್ಕಿರು. ಹೇಳಿದ್ರೆ ಅರ್ಥ ಮಾಡ್ಕೊಳ್ಳೋರ್ಗಾರು ಏನಾರು ಹೇಳ್ಬೋದು, ಅರ್ಥ ಮಾಡ್ಕೊಳ್ದವ್ರ ಕೂಟ ಎಷ್ಟು ಮಾತಾಡುತ್ತಾನೆ, ಏನು ಪ್ರಯತ್ನ, ಏನಮ್ಮ ಪ್ರಯತ್ನ, ಏನು ಮಾತಾಡಕ್ ಹೋಗ್ಬೇಡ ನೀನು ಸುಮ್ಕಿರು. ಅವ್ವ ಏನು ಮಾತಾಡಕ್ಕಿಲ್ಲ ಕಂತಾಯಿ, ನಾನು ಏನು ಮಾತಾಡಕ್ಕಿಲ್ಲ. ಏನಿವ ಅಮ್ಮ ಹೇಳ್ತಾಳೆ ನಿಜನೇ ಹೇಳೋಳ ಸುಳ್ಳು ಹೇಳೋಳು ಅನ್ಕೊಂಡು ಏನವ್ವ ನಿಜವಾಗ್ಲೂ ತಾಯಮ್ಮ, ನಾನು ಯಾವ ವಿಷಯನೂ ಮಾತಾಡೋಕ್ಕಿಲ್ಲ. ನಗ್ನಾಗಿಟ್ಟ ಇಕ್ಕುದ್ಲ ಉಣ್ತೀನಿ, ಇಲ್ವಾ ತಣ್ಣೀರು ಕುಡ್ಕ ಕಾಲು ನೀಡ್ತೀನಿ ಅಷ್ಟೇ ಕಣವ. ಅಯ್ಯೋ ಯಾಕವ್ವ ಒಂದು ಮಾತಾಡ್ಬಿಟ್ಟು ಎರಡು ಮಾತಾಡ್ಸ್ಕೋಬೇಕು ಅವ್ರ ಕೈಲಿ? ಅದ್ಯಾವ ಹಣೆ ಪರ ಅಂದವ್ರು ನನಗೆ ಮಾತಾಡೋಕ್ಕಿಲ್ಲ ಕಂತಾಯಿ. ನೀನು ಏನಾರು ಅನ್ಕೋ, ನೀವು ಅಮ್ಮ ಏನು ನಿಜನೇ ಹೇಳಲ್ಲ ಅನ್ಕೊಂಡಿಯೋ ಹೆಂಗೋ, ಮಾತು ಕಿತ್ತಾಡಕ್ಕಿಲ್ಲ. ಅಯ್ಯೋ ಅದೇ ಸರಿನೇ ಸುಮ್ಮನಿರಮ್ಮ, ಅದೇ ಸರಿ ಸುಮ್ಮನಿರು ಆಯಿತು. ಅತ್ತೆ ತಗೊಳ್ಳಿ. ಓ ಏನೋ ತನ್ನದು ಕಾಫಿ ಮಡಗ್ದೆ, ಬಟ್ಟೆ ಒಗಿತಿದ್ರಲ್ಲ ಅದಕ್ಕೆ ಒಂಚೂರು ಕಾಫಿ ಮಾಡ್ಕೊಡೋದಂತ ಮಾಡ್ದೆ. ಅಜ್ಜಿ ನಿಮ್ ತರನಾ? ಓ ಬೇಡ ಕಣವ್ವ, ಬೇಡ ಬೇಡ, ಕೊಡು ನಿಮ್ಮ ಅತ್ತೆ ಕುಡೀಲಿ. ಪರವಾಗಿಲ್ವಲ್ಲ, ಸುಮಾರಾಗಿ ಕೆಲಸ ಕಲ್ತಿದ್ದಿ. ಹ್ಞೂ ಅಜ್ಜಿ, ಹಾಂ ಅತ್ತೆ ಕಷ್ಟಪಟ್ಕೊಂಡು ಬಟ್ಟೆ ಒಗಿತಿದ್ರಲ್ಲ ಅದಕ್ಕೆ ಮಾಡ್ಕೊ ಬರೋದಂತ ಮಾಡ್ಕೊ ಬಂದೆ. ಪರವಾಗಿಲ್ಲ ಬಿಡು. ಹ್ಞೂ ಇಷ್ಟಾರೆ ಕನಿಕರಣ ಅದಲ್ಲ, ಪಾಪ ಗಂಡನ್ ತಿನ್ಕೊಂಡು ಭಾಳ ಕಷ್ಟಪಡ್ತಾವಳೆ ಕಣವ್ವ. ಹೊಟ್ಟೆ ಉರ್ಸ್ಬೇಡಿ, ನೀನಾದರೂ ಅಷ್ಟೇಯ, ನಿನ್ನ ಗಂಡಾದರೂ ಅಷ್ಟೇಯ. ಪಾಪ ಅವಳನ್ನ ಗೋಳಾಡಿಸ್ಬೇಡಿ ಕನ್ಕಂದ, ಹಿಂಗೆ ಪ್ರೀತಿಯಿಂದ ನೋಡ್ಕೋಬೇಕು ಆಯ್ತಾ? ಅಚ್ಚುಕಟ್ಟಾಗಿ ನಿಮ್ಮ ಅತ್ತೆಯ ಸಣ್ಣ ಮುಟ್ಟು ಕೂಲಿ ಮಾಡ್ಕೊ ಬತ್ತಾಳೆ. ಸಂಜೆಲಿ ಮನೆಗೆ ಬಂದಾಗ ನೀನು ನಗ್ನಗಿತ ಮಾತಾಡಲಿಲ್ಲ ಅಂದ್ರೆ ಅವಳಿಗೆ ಎಷ್ಟು ಬೇಜಾರಾಯ್ಕಿಲ್ಲ ಹೇಳು. ಬೇಜಾರು ಮಾಡಬೇಡ್ದು, ನಗ್ನಗಿತವ ಮಾತಾಡ್ಕೊಂಡು ಕತೆ ಆಡ್ಕೊಂಡು ಇರಬೇಕು ಆಯ್ತಾ ಕಂದ? ಓ ಆಯ್ತು ಅಜ್ಜಿ, ತಗೊಳ್ಳಿ ಕುಡೀರಿ. ಇಸ್ಕಮ್ಮ ಇಸ್ಕ ಕುಡಿ. ಅಯ್ಯ ಬೇಡ ಕೊಡು ನಿಮ್ಮ ಅತ್ತೆಯ. ಇನ್ನೂ ಒಂದು ಲೋಟ ಅದಕ್ಕೆ ತಗೊಳ್ಳಿ. ಓ ಸರಿ ಕೊಡವ. ಮತ್ತೆ ನಿಮ್ಗೂ ತರ್ತೀನಿ. ಹ್ಞೂ ತಗೋಬವ, ಇದ್ರ ತಗೋಬಂದ್ರೆ ಬೇಡ ಬಿಡು. ಅದೇ ಹ್ಞೂ ಸರಿ ಆಯ್ತು. ನೋಡ್ಲೆ ಬಟ್ಟೆ ಒಗಿತಾವಳು ನಮ್ಮ ಅತ್ತೆ ಅನ್ಕೊಂಡು. ಭಾಳ ಒಳ್ಳೆ ಎಣ್ಣೆಯ, ಒಂಚೂರು ಕೋಪ ಜಾಸ್ತಿ ಅನ್ನಿಸ್ತದೆ ಅಷ್ಟೇಯ. ಎಷ್ಟೇ ಆದ್ರೂ ದುಡ್ಡಿರೋರ್ ಮಕ್ಕಳಲ್ವಾ, ಅದಕ್ಕೆ ಹಂಗೆ ಆಡ್ತವೆ. ಅವಕ್ಕೆಲ್ಲ ತಲೆಗೆಡ್ಸ್ಕೊಳಕ್ ಹೋಗ್ಬೇಡ ನೀನು. ಅಯ್ಯೋ ಅಮ್ಮ, ನಾನು ಏನು ನನ್ನ ತಲೆಗೆಡ್ಸ್ಕೊಳಕ್ಕಿಲ್ಲ ಕಣಮ್ಮ. ನೀನು ಏನಾರು ಅನ್ಕೋ, ನಮ್ಮ ಮಕ್ಳು ತಪ್ಪಾಗ್ಬಿಟ್ರೆ ನಾವು ಸುಮ್ಮನೆ ಬಿಟ್ಬಿಡ್ತಿದ್ವಮ್ಮ. ನಾನು ಅವಳು ಏನೇ ಬಂದು ಆಡ್ಲಿ ನಾನು ಬೇಜಾರು ಮಾಡ್ಕೊಳಕ್ಕಿಲ್ಲ ಕಣಮ್ಮ, ನಿಜವಾಗ್ಲೂ ನಮ್ಮ ಮಕ್ಳಂಗಲ್ವೇ. ಅಯ್ಯೋ ಏನೋ ನಾನು ನನ್ನ ಮಗನೇ ಇದ್ದು, ಅವರು ನನ್ನ ಗಂಡ ನಿಮಗೆ ಗೊತ್ತಲ್ಲ, ಏನು ಅಂತ ಕೂತ್ಕೊಂಡ್ರೆ ಮೂಗು ಬಸ್ಸು ನನಗೆ ಮುಗೀತು. ಇವಳು ಬಂದಮೇಲೆ ಮನೇಲೆಲ್ಲ ಓಡಾಡ್ಕೊಂಡು ಹೆಂಗೋ ಚೆನ್ನಾಗಿ ಅವಳೆ. ನನಗೆ ಒಂಥರ ಖುಷಿ ಆಯ್ತದೆ ಕಣಮ್ಮ, ಮನೇಲೆಲ್ಲವ ಹೆಂಗೆ ಓಡಾಡ್ಕೊಂಡು ಪುಟಾಣಿ ಹೆಂಗೆ ಆಡ್ಕೊಂಡು ಅದೇ. ಅಯ್ಯೋ ಹೆಂಗೋ ಚೆನ್ನಾಗಿರ್ಲಿ ಕಣವ. ನೋಡ್ದೆ ಸೊಸೆ ಹೆಂಗೆ ಹೋಗ್ಲಿಯೇ, ಏನು ಸಣ್ಣ ಮಗಿನ ಮಾಡ್ಕೊಂಡಿದೀಯಲ್ಲವ್ವ. ಹ್ಞೂ ಕಣಮ್ಮ, ಸಣ್ಣ ಮಗಿನಂಗೆ ಅವಳೆ, ಸಣ್ಣ ಮಗಿನಂಗೆ ಅವಳೆ. ಹ್ಞೂ ಇರಲಿ ಸುಮ್ಮನೆ ಇರವ್ವ, ಇರಲಿ ಇರಲಿ. ಅಯ್ಯೋ ತಾಯಿ, ಹಿಂಗಂತಾಳಲ್ಲ ಇವ ಅಮ್ಮ ಅನ್ಕೋಬೇಡ. ಸತ್ತಾಗ ಓದ್ಕೊಂಡು ಹೋಗಂಥದ್ದೇನೂ ಇಲ್ಲ. ಏನೋ ಮುಂಗುವಾಪ ಜಾಸ್ತಿ, ಸಾವ್ಕಾರರು ಮಕ್ಕಳು ಏನೋ ಅವ್ರು ಹೇಳ್ದಂಗೆ ಕೇಳ್ಕೊಂಡಿರ್ತಾರೆ ಅವ್ರ ಮನೇಲಿ. ಅದಕ್ಕೆ ಒಂಚೂರು ಮುಂಗೋಪ ಬರ್ತದೆ, ಅದನ್ನೆಲ್ಲ ತಲೆಗೆಡ್ಸ್ಕೊಂಡು ಕುಂತ್ಕೋಬೇಡ್ದು ಕಂತಾಯಮ್ಮ. ಹೆಂಗೋ ಇರಿ ಹಿಂಗೆ. ಅಯ್ಯೋ ನಮ್ಮ ಮಕ್ಳೇ ತಪ್ಪು ಮಾಡ್ಬಿಟ್ಟಿದ್ರೆ ನಾವು ಸುಮ್ಮನೆ ಆಯ್ತಿತ್ತಿಲ್ವಮ್ಮ. ಈಗ ನನ್ನ ಮಗನೇ ಎಷ್ಟೋ ಸತಿ ನನಗೆ ಬೋದನಪ್ಪ. ಈಗ ನನ್ನ ಮಗಂದ ನಾನು ಯಾರಿಗಾರು ಒಪ್ಸಿದ್ನಾ?
ಬೋದಿದ್ನಮ್ಮ, ಆಡಿದ್ನಮ್ಮ, ನನ್ನ ಮಗ ಹಿಂಗೆ ಮಾಡ್ತಾನೆ ಅಂದ್ಬಿಟ್ಟು ಮುಚ್ಕೊಂಡೆ ತಾನೆ. ಯಾಕೆ ಮುಚ್ಕೊಂಡೆ ನನ್ನ ಮಗ ಅಂತ? ಸೊಸೆ ಕಂಡೋರ್ ಮಗಳು ಕಂಡೋರ್ ಒಡ್ಡರ್ ಊಟವಳೆ ಅನ್ಕೊಂಡು ಅವಳ ಬಗೆಯ ಒಂದು ಕೊಂಬ ಸೇರಿಸಿ ಹೇಳ್ಬಿಟ್ರೆ ಅದು ಭಗವಂತ ಮೆಚ್ಚನ? ನನ್ನ ಮಗಳಂಗೆ ಅನ್ಕಂತೀನಿ ಕಣಮ್ಮ ನಾನು. ನನ್ನ ಮಗ ಹೆಂಗೋ ನನ್ನ ಸೊಸೆನೂ ಹಂಗೆ ನನಗೆ ಅಷ್ಟೇ ಕಣಮ್ಮ. ಯಾರು ಏನಾರು ಅನ್ಕೊಳ್ಳಿ. ಸರಿ ಕಣ್, ಸುಮ್ಮನೆ ತಾಯಿ. ತಾಯಿ ನೀನು ಹೇಳ್ತಾ ಇರೋ ಸರಿ ಅವ್ವ. ಏನು ಸತ್ತಾಗ ಹೊತ್ಕೊಂಡು ಹೋಗೋದ, ಯಾರು ಹೊತ್ಕೊ ಹೋಗಿಲ್ಲ, ಎಲ್ಲರೂ ಬಿಟ್ಬಿಟ್ಟೆ ಹೋಗ್ಬೇಕಾಗಿರೋದು. ಏನೋ ಇರೋಗಂಟವ ಒಂದು ವಿಶ್ವಾಸದಲ್ಲಿ ಇರಬೇಕು ಅಷ್ಟೇ ಕಣ್ ತಾಯಿ. ಹ್ಞೂ, ಹೆಂಗೋ ಒಳ್ಳೇದಾಗ್ಲಿ ಬಿಡು. ಅಯ್ಯೋ ಅಷ್ಟೇ ಕಣಮ್ಮ, ನಾನು ಇನ್ನೇನು ಇಲ್ಲ ನನಗೂ. ಏನೋ ನಾನು ಇನ್ನು ಯಾರಿಗೆ ಮಾಡ್ಬೇಕಮ್ಮ? ನನ್ನ ಸೊಸೆ ಮಗ ಒಬ್ಬ ಚೆನ್ನಾಗಿದ್ಬಿಟ್ರೆ ನನಗೆ ಅಷ್ಟೇ ಸಾಕು ಕಣಮ್ಮ, ಅಷ್ಟೇ ಸಾಕು ನನಗೆ. ಇನ್ಯಾವ ಒಡವೆನೂ ಬೇಡ, ವಸ್ತ್ರನೂ ಬೇಡ, ಏನು ಬೇಡಮ್ಮ. ನನ್ನ ಮಗನೂ ಸೊಸೆನೂ ಚೆನ್ನಾಗಿ ಬಾಟ ಮಾಡ್ಕೊಂಡು ಹೊಂಟೋದ್ರೆ ನನಗೆ ಅಷ್ಟೇ ಸಾಕು ಕಣಮ್ಮ. ಚೆನ್ನಾಗಿರ್ತಾರೆ ಸುಮ್ಮನಿರವ್ವ, ಚೆನ್ನಾಗಿರ್ತಾರೆ. ಆ ಭಗವಂತ ಒಳ್ಳೇದು ಮಾಡ್ತಾನೆ, ಸುಮ್ಮನಿರು. ಹೋಗವ, ನೀನು ಹಾಲು ಕಾಯ್ಸ್ಕೊಂಡು ಕುಡಿಯೋಗು. ಅತ್ತೆ ಬೇಡ ನನಗೆ ಹಾಲು, ನಾನು ಆಮೇಲೆ ಬೇಕಾದ್ರೆ ಕಾಯ್ಸ್ಕೊಂಡು ಕುಡಿತೀನಿ. ಕುಡಿ ಕುಡಿ, ಪೌಡ್ರ್ ಕೊಟ್ಟವ್ರಲ್ಲ ಹಾಲು ಹಾಕೊಂಡು ಕುಡಿ. ಆ ಅಕ್ಕನಿಗೆ ಹೇಳಿ ನೀನು ನಾಳೆಕಿಂದವ ಒಂದು ಪಾವು ಹೆಚ್ಚಾಗೆ ಕೊಡು ಅಂತ. ಟೀ ಕಾಫಿ ಅನ್ಕೊಂಡೆ ಒಂದು ಪಾವು ಬೇಕು, ಇನ್ನೊಂದು ಪಾವು ಸಾಕಾದದ. ಎರಡು ಹೊತ್ತಿಗೆ ಬೆಳಿಗ್ಗೆ ಹೊತ್ತು ಒಂದು ಪಾವು ಕುಡ್ಕೋ, ಸಂಜೆ ಹೊತ್ತು ಒಂದು ಪಾವು ಕುಡ್ಕೋ. ಈಗ ಅರ್ಧ ಲೀಟ್ರ್ ಬಿಡ್ಸ್ಕೊತೀವಲ್ಲ, ಅದ್ರ ಜೊತೆಗೆ ಇನ್ನೊಂದು ಕಾಲು ಲೀಟ್ರ್ ಬಿಡ್ಸ್ಕೊತೀನಿ. ಹ್ಞೂ ಸರಿ ಆಯ್ತದೆ. ಏ ಸಾಕು ಸುಮ್ಮನಿರಿ ಅತ್ತೆ, ಹ್ಞೂ ಸುಮ್ಮನೆ ದುಡ್ಡು ದಂಡ. ಅಯ್ಯೋ ಯಾಕಂಗಂತಿ ಸುಮ್ಮನಿರವ. ಈ ದುಡ್ಡೊಂದು ಹೆಂಗಾರೆ ಅಲ್ಲಿ ಹೊಟ್ಟೆಲಿರೋ ಮಗ ಆರೋಗ್ಯ ಇದ್ಬಿಟ್ರೆ ಸಾಕು ನನಗೆ ಅಷ್ಟೇ, ಇನ್ನೇನು ಕೇಳ್ಕೊಳಕಿಲ್ಲ. ಒತ್ತೊತ್ತು ಊಟ ಮಾಡ್ಕೊಂಡು ಚೆನ್ನಾಗಿರ್ಬೇಕು ಅಲ್ವಮ್ಮ. ಇನ್ನೇನವ್ವ ಬಸ್ರಿ ಹಚ್ಕಟ್ಟಾಗ ಉಣ್ಕೊಂಡು ತಿನ್ಕೊಂಡು ಚೆನ್ನಾಗಿರ್ಲಿಲ್ಲ ಅಂದ್ರೆ ಮುಂದೆ ಮಗಿಗೆ ಭಾಳ ತೊಂದರೆ ಆಯ್ತದೆ. ಅದ್ನೇ ಕಣಮ್ಮ ನಾನು ಹೇಳ್ತೀನಿ ಇವಳಿಗೆ, ಹೇಳದ್ ಮಾತೇ ಕೇಳಕ್ಕಿಲ್ಲ ಇವಳು. ಒತ್ತ ಉಣ್ಕೊಂಡ್ ತಿನ್ಕೊಂಡು ಚೆನ್ನಾಗಿರು ಅಂತಾನೆ ನಾನು ಹೇಳೋದು. ಅವಳು ಏನು ಮಾಡೋದ್ ಬೇಡ, ಈಚೆ ಕಡಿ ತೆಗ್ದು ಆಚೆ ಕಡಿಗೆ ಮಡ್ಗೋದ್ ಬೇಡ ಕಣಮ್ಮ, ಮಾಡಕ್ಕಿಲ್ಲ ಅಂತ ನಾನು ಅನ್ನಕ್ಕಿಲ್ಲ. ಏನಪ್ಪ ಅಂದ್ರೆ ಅಚ್ಚುಕಟ್ಟಾಗಿ ನಗ್ನಾಗಿತ್ತ ಮನೆ ಒಳಗೆ ಈಗ ಹೆಂಗ ಅವಳೆ ಹೆಂಗಿದ್ಬಿಟ್ರೆ ಸಾಕು ಕಣಮ್ಮ, ಅಷ್ಟೇ ಕೇಳ್ಕೊಳ್ಳೋದು. ಚೆನ್ನಾಗಿರ್ತಾಳ ಅತ್ತಾಯಿ, ಇಂಥ ಅತ್ತೆ ತಾವು ಚೆನ್ನಾಗಿರ್ಲಿಲ್ಲ ಅಂದ್ರೆ ಅವಳೆ ದಡ್ಡಿ ಅನ್ಕೋಬೇಕು. ಹೆಂಗೆ ಹೇಳ್ತಾ ಇದೀಯ ನಿನ್ನ ಮಾತುಗಳು ಹೆಂಗೆ ಬರ್ತಾ ಇದಾವು? ಖುಷಿ ಆಯ್ತದೆ. ಹೆಂಗೋವ ನಿಂದ ಧರ್ಮ ಇದ್ರೆ ಭಗವಂತ ಎಲ್ಲಾರು ಕಟಾಯಿಸ್ತಾನೆ, ಚೆನ್ನಾಗಿರು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.